ಮುಂದೆ ನೋಡಿ, ಪ್ರಕಾರವಾಚಕ ಆಯಿತು. ಮುಂದೆ ದಿಗ್ವಾಚಕಗಳು. ಇದು ಆಗಿದೆ, ನಾನು ಮಾಡಿದ್ದೇನೆ ಏಳನೇ ತರಗತಿಯಲ್ಲಿ. ದಿಕ್ಕುಗಳ ಹೆಸರನ್ನು ಸೂಚಿಸುವ ಶಬ್ದಗಳನ್ನು ದಿಗ್ವಾಚಕ ಎನ್ನುವರು. ದಿಗ್ವಾಚಕ ಅಂದರೆ ಏನು ಅಥವಾ ದಿಕ್ಕುಗಳ ಹೆಸರನ್ನು ಸೂಚಿಸುವ ಶಬ್ದಗಳನ್ನು ಏನೆನ್ನುತ್ತಾರೆ, ಡ್ಯಾಶ್ ಎನ್ನುತ್ತಾರೆ, ಹೀಗೆಲ್ಲ ನಿಮಗೆ ಪ್ರಶ್ನೆ ಬರ್ತದೆ. ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ, ಪಡುವಣ, ಈ ಥರ ಎಲ್ಲ ಬರ್ತದಲ್ಲ, ಅಂತಹ ಎಲ್ಲ ಪದಗಳು, ದಿಕ್ಕುಗಳನ್ನು ಸೂಚಿಸುವ ಎಲ್ಲ ಪದಗಳು ಕೂಡ ದಿಗ್ವಾಚಕ ನಾಮ ಪದಗಳು. ಗೊತ್ತಾಗ್ತದೆ ಇದು ನಿಮಗೆ. ಮುಂದೆ ಸರ್ವನಾಮ. ಸರ್ವನಾಮ ಅಂದ್ರೇನು? ಇದು ಕೂಡ ಏಳನೇ ತರಗತಿಯಲ್ಲಿ ಆಗಿದೆ, ಇನ್ನೊಮ್ಮೆ ನೆನಪು ಮಾಡ್ಕೊಳ್ಳೋಣ. ನಾಮಪದಗಳ ಬದಲಾಗಿ ಬಳಸುವ ಪದಗಳಿಗೆ ಸರ್ವನಾಮಗಳು ಎನ್ನುವರು. ನಾಮಪದಗಳು ಅಂದರೆ ಈಗಾಗಲೇ ನಾನೇನು ಇಷ್ಟರವರೆಗೆ ಹೇಳಿದೆಲ್ಲ ದಿಗ್ವಾಚಕದವರೆಗೆ, ಅವುಗಳ ಬದಲಾಗಿ ಯಾವುದೋ ಒಂದನ್ನು ಬಳಸ್ತೇವಲ್ಲ, ಅದನ್ನು ನಾವು ನಾಮಪದ ಅಂತ, ಸರ್ವನಾಮ ಅಂತ ಕರಿತೇವೆ. ಪ್ರೊನೌನ್ ಅಂತ ನೀವು ನಿಮ್ಮ ಆಂಗ್ಲ ಭಾಷೆಯಲ್ಲಿ ಬರ್ತದೆ. ನಾಮಪದದ ಬದಲಾಗಿ ಬಳಸುವ ಪದಗಳಿಗೆ ಏನನ್ನುತ್ತಾರೆ? ಪ್ರಶ್ನೆ, ಸರ್ವನಾಮ ಎನ್ನುತ್ತಾರೆ. ಉದಾಹರಣೆಗೆ ಅವನು, ಅವಳು, ಅದು, ಇದು, ಅವ ಅವರು, ಇವರು, ಇವುಗಳಿಂದ ಮುಂತಾದವುಗಳೆಲ್ಲ. ಮುಂದೆ ಗಮನ. ಸರ್ವನಾಮಗಳನ್ನು ಪುರುಷಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ ಎಂದು ಮೂರು ಭಾಗಗಳಾಗಿ ವಿಂಗಡಿಸಬಹುದು. ಇನ್ನೂ ಒಂದಿದೆ ನಿರ್ದೇಶಾತ್ಮಕ ಸರ್ವನಾಮ ಅಂತ. ಇದರಲ್ಲಿ ಅವರು ಅಷ್ಟೇ ಕೊಟ್ಟಿದ್ದಾರೆ. ಬಹುಶಃ ನಾನು ಏಳನೇ ತರಗತಿಯಲ್ಲಿ ನಿಮಗೆ ಅದರ ನೋಟ್ಸ್ ಕೊಟ್ಟಿದ್ದೆ ಅಥವಾ ಅಲ್ಲಿ ಹೇಳಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಅಂತೂ ಇಲ್ಲಿ ನಿಮಗೆ ಅಷ್ಟೇ ಕೊಟ್ಟಿದ್ದಾರೆ, ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಪುರುಷಾರ್ಥಕ ಸರ್ವನಾಮ. ನೋಡಿ, ಪುರುಷಾರ್ಥಕ ಸರ್ವನಾಮ ಅಂದ್ರೇನು? ಪುರುಷಾರ್ಥಕ ಸರ್ವನಾಮಗಳಲ್ಲಿ ಮೂರು ವಿಧ. ಉತ್ತಮ ಪುರುಷ, ಮಾತನಾಡುವ ವ್ಯಕ್ತಿ ತನ್ನನ್ನು ನಿರ್ದೇಶಿಸಿಕೊಳ್ಳುವ ಸರ್ವನಾಮಗಳನ್ನು ಉತ್ತಮ ಪುರುಷ ಎನ್ನಲಾಗುತ್ತದೆ. ನಾನು, ನಾವು ಅಂದರೆ ನಮ್ಮ ಬಗ್ಗೆ ನಾವು ಹೇಳ್ಕೊಳ್ಳುವಾಗ, ನಾನು ಊಟ ಮಾಡಿದೆ, ನಾನು ಪುಸ್ತಕವನ್ನು ಓದಿದೆ, ನಾವು ಆಟವಾಡಲು ಹೋದೆವು, ನಾವು ಪೇಟೆಗೆ ಹೋಗಿ ಬಂದೆವು, ನಾವು ಶಾಲೆಯನ್ನು ನೆನಪಿಸಿಕೊಳ್ಳುತ್ತಾ ಇದ್ದೇವೆ. ಈ ನಾನು, ನಾವು ಅನ್ನುವುದು ಉತ್ತಮ ಪುರುಷ ವಾಚಕ ಸರ್ವನಾಮ. ಆಮೇಲೆ ಮಧ್ಯಮ ಪುರುಷ ಅಂದ್ರೇನು? ಮಾತನಾಡುವವನು ತನ್ನ ಮುಂದಿರುವ ವ್ಯಕ್ತಿಯನ್ನು ನಿರ್ದೇಶಿಸುವ ಸರ್ವನಾಮಗಳನ್ನು ಮಧ್ಯಮ ಪುರುಷ ಎನ್ನಲಾಗುತ್ತದೆ. ತನ್ನ ಮುಂದೆ ಹತ್ತಿರದಲ್ಲೇ ನಿಂತವನನ್ನು ನೀನು, ನೇರವಾಗಿ ಮಾತಾಡುವಾಗ ನೀನು ಅಥವಾ ನೀವು ಅಂತ. ನೀನು ಹಾಲು ಕುಡಿದೆಯಾ, ನೀವು ಶಾಲೆಗೆ ಹೋಗಿದ್ದೀರಾ, ಈ ಥರ ಎಲ್ಲ ನಾವು ಪಕ್ಕದಲ್ಲೇ ಇರುವವರನ್ನು ಅವರು ಇವರು ಅಂತ ಹೇಳಲಿಕ್ಕಾಗೋದಿಲ್ಲ ಅಲ್ವಾ? ನೀನು ನೀವು ಈ ಬಳಕೆಯನ್ನು ಮಾಡ್ತೇವೆ. ಅದು ಮಧ್ಯಮ ಪುರುಷಾರ್ಥಕ ಅಥವಾ ಮಧ್ಯಮ ಪುರುಷ ಸರ್ವನಾಮಗಳು, ಮಧ್ಯಮ ಪುರುಷಾರ್ಥಕ ಸರ್ವನಾಮ ಅಂತ ಸಹ ಕರೀಬೋದು ಇದನ್ನು. ಆಮೇಲೆ ಪ್ರಥಮ ಪುರುಷ, ದೂರದಲ್ಲಿರುವವರ ಬಗ್ಗೆ, ಸ್ವಲ್ಪ ದೂರದಲ್ಲಿದ್ದರೆ ನಾವು ಕೈ ತೋರಿಸಿ ಹೇಳುವಂಥದ್ದು. ಮಾತನಾಡುವವನಿಂದ ದೂರವಿರುವ ವ್ಯಕ್ತಿ ಇಲ್ಲವೇ ವಸ್ತುವನ್ನು ನಿರ್ದೇಶಿಸುವ ಸರ್ವನಾಮಗಳನ್ನು ಪ್ರಥಮ ಪುರುಷ ಎನ್ನಲಾಗುತ್ತದೆ. ಅವರು, ಅವನು, ಅವಳು, ಅದು, ಅವು, ಇದು, ಇವನು, ಇವಳು, ಇವರು ಹೀಗಿರ್ತದಲ್ಲ, ಅದನ್ನು ನಾವು ಪ್ರಥಮ ಪುರುಷ ಅಂತ ಹೇಳ್ತೇವೆ. ನಿಮಗೆ ಹೇಳುವಾಗ ಗೊತ್ತ ಗೊತ್ತಾಗ್ತದೆ. ನಾನು ಇದೆಲ್ಲ ನಾನು ನಾವು ಅಂತ ಇದ್ದರೆ ಉತ್ತಮ ಪುರುಷ, ನೀನು ನೀವು ಇದ್ದರೆ ಮಧ್ಯಮ ಪುರುಷ, ಅವನು ಇವನು ಅವರು ಇವರು ಅದು ಅವು ಅವು ಅಂತೆಲ್ಲ ಇದ್ದರೆ ಅದು ಪ್ರಥಮ ಪುರುಷ ಅಂತ ನಿಮಗೆ ಗೊತ್ತಾಗ್ತದೆ. ನಾಳ್ದು ಗುರುತಿಸಲಿಕ್ಕೆ ಬಂದಾಗ ಆಗ ಪ್ರಥಮವ ಉತ್ತಮವ ಮಧ್ಯಮವ, ಪ್ರಥಮ ಮತ್ತು ಉತ್ತಮ ಹೆಚ್ಚಿನವರಿಗೂ ಕೂಡ ಗೊಂದಲವನ್ನು ಹುಟ್ಟಿಸ್ತದೆ. ಇದಕ್ಕೆ ಸುಲಭವಾಗಿ ನೀವು ನೆನಪಿಟ್ಕೊಳ್ಳಿಕ್ಕೆ ಒಂದು ನಿಯಮವನ್ನು ಹೇಳ್ತೇನೆ. ಇದನ್ನು ನೀವು ಬರೀಲಿಕ್ಕಿಲ್ಲ, ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡ್ರೆ ಆಯಿತು. ಏನಂದರೆ ಮನುಷ್ಯರ ಸಹಜ ಗುಣ ಏನು ಹೇಳಿ? ನಮಗೆ ನಾವು ಯಾವಾಗಲೂ ಒಳ್ಳೆಯವರು, ನಾವು ಏನೇ ತಪ್ಪು ಮಾಡೋದಿಲ್ಲ, ನಮ್ಮಷ್ಟು ಒಳ್ಳೆಯವರು ಪ್ರಪಂಚದಲ್ಲಿ ಯಾರೂ ಇಲ್ಲ. ಇದು ಮನುಷ್ಯನ ಸಹಜ ಗುಣ ಅಲ್ವಾ? ಹಾಗಾಗಿ ನಾನು ಅಥವಾ ನಾವು ಯಾವಾಗಲೂ ಉತ್ತಮ, ನಾನು ಅಥವಾ ನಾವು ಯಾವಾಗಲೂ ಉತ್ತಮ. ಆಮೇಲೆ ಯಾರೋ ದೂರದಲ್ಲಿರುವವರು, ಅವರೇನೋ ಒಂದು ದೊಡ್ಡ ಸಾಧನೆ ಮಾಡಿದ್ರಂತೆ ಅಥವಾ ಅವರೇನೋ ಅವ್ರಿಗೆ ತುಂಬ ಗೊತ್ತಿದೆಯಂತೆ, ನಾವು ಅವರು ಗ್ರೇಟ್ ನಮಗೆ ಯಾವಾಗಲೂ ಅಲ್ವಾ? ಹಾಗಾಗಿ ಅವರು ಯಾವಾಗಲೂ ಫಸ್ಟ್, ಅವರಿಗೆ ಫಸ್ಟ್ ಪ್ರಿಫರೆನ್ಸು ದೂರದಲ್ಲಿರುವವರಿಗೆ. ಆದ್ದರಿಂದ ಅವರು ಇವರು ಅವನು ಇವಳು ಅಂತೆಲ್ಲ ಇದೆಯಲ್ಲ, ಆ ದೂರದಲ್ಲಿರುವವರು ಅವರು ಪ್ರಥಮ, ಯಾವಾಗಲೂ ಪ್ರಥಮ ಪುರುಷ. ಆಮೇಲೆ ಯಾವಾಗಲೂ ಜೊತೆಗಿರುವವರು, ನಿಮ್ಮ ಎದುರಿಗೆ ಇರುವವರು, ನಿಮ್ಮ ಪಕ್ಕದಲ್ಲೇ ಇರುವ ನಿಮ್ಮ ಆತ್ಮೀಯರು, ನೀನು ನೀವು ಅವರೆಲ್ಲ ನಮಗೆ ಯಾವತ್ತೂ ಮಧ್ಯಮ, ಮಧ್ಯಮ ಅಂತ ಹೇಳ್ಬೋದು. ಅಂದರೆ ಉತ್ತಮ ಪುರುಷ ನಾನು ಮತ್ತು ನಾವು ಯಾವಾಗಲೂ ಅತ್ಯುತ್ತಮ. ಆಮೇಲೆ ಪ್ರಥಮ ಪುರುಷಕ್ಕೆ ದೂರದಲ್ಲಿರುವವರು ಅವರು ಯಾವಾಗಲೂ ಪ್ರಥಮ, ಪಕ್ಕದಲ್ಲಿರುವಂತಹ ನೀನು ಏನು ಏನು ಪ್ರಯೋಜನ ಇಲ್ಲ ಅನ್ನೋ ಅರ್ಥದಲ್ಲಿ ಅದು ಮಧ್ಯಮ. ಹೀಗೆ ನೆನ್ಪಿಟ್ಕೊಳ್ಳಿ, ಅರ್ಥ ಆಯ್ತಾ? ನಾನು ಉತ್ತಮ, ಅವರು ಪ್ರಥಮ, ನೀನು ಮಧ್ಯಮ ಅಂತ. ಇದು ನೆನಪಿಟ್ಕೊಳ್ಳಿಕ್ಕೆ ನಿಮಗೆ ಸುಲಭ ಆಗಲಿಕ್ಕೆ. ಇದರಲ್ಲಿ ಗುರುತಿಸಲಿಕ್ಕೆ ಬರ್ತದೆ ಮಕ್ಕಳೇ. ಇದನ್ನು ಇದರಲ್ಲಿರುವಂಥ ವಾಕ್ಯ ಕೊಡ್ತೇನೆ, ವಾಕ್ಯದಲ್ಲಿ ನಾನು ಅಡಿಗೆ ಗೆರೆ ಎಳೆದಿರ್ತೇನೆ, ಇದು ಯಾವ ಸರ್ವನಾಮ ಅಂತ ನೀವು ಗುರುತಿಸಬೇಕಾಗ್ತದೆ. ಆತ್ಮಾರ್ಥಕ ಸರ್ವನಾಮ. ಮಾತನಾಡುವವನು ತನ್ನನ್ನು ಹಾಗೂ ಇತರರನ್ನು ಗೌರವ ಸೂಚಕವಾಗಿ ಆತ್ಮಪ್ರಶಂಸೆಯಿಂದ ಬಳಸುವ ಸರ್ವನಾಮಗಳನ್ನು ಆತ್ಮಾರ್ಥಕ ಸರ್ವನಾಮ ಎನ್ನುತ್ತಾರೆ. ಇವು ಸಾಮಾನ್ಯವಾಗಿ ಪ್ರಥಮ ಹಾಗೂ ಮಧ್ಯಮ ಪುರುಷದ ಅರ್ಥವನ್ನೇ ನೀಡುತ್ತದೆ. ತಾನು, ತಾವು, ತನ್ನ, ತಮ್ಮ ಹೀಗೆ ಅಂದರೆ ಶಿಕ್ಷಕರು ತಮ್ಮ ಪಾಡಿಗೆ ತಾವು ಪಾಠ ಮಾಡುತ್ತಿದ್ದರು, ವಿದ್ಯಾರ್ಥಿಗಳು ತಮ್ಮ ಪಾಡಿಗೆ ತಾವು ಮಾತನಾಡುತ್ತಿದ್ದರು. ಶಿಕ್ಷಕರು ತಮ್ಮ ಪಾಡಿಗೆ ತಾವು ವಿಡಿಯೋ ಮಾಡಿ ಕಳುಹಿಸ್ತಾ ಇದ್ದರು, ವಿದ್ಯಾರ್ಥಿಗಳು ತಮ್ಮ ಪಾಡಿಗೆ ತಾವು ಎಲ್ಲೋ ಪಾಠವನ್ನು ಕೇಳದೆ ಸುಮ್ಮನೆ ಇದ್ದರು. ಹೀಗೆಲ್ಲ ತಗೊಳ್ಬೋದು. ಸುಮ್ಮನೆ ತಮಾಷೆಗೆ ಹೇಳದೆ ತನ್ನ ತಮ್ಮ ಅಂತ ನಾವು ಬಳಸ್ತೇವಲ್ಲ, ಇದನ್ನು ಆತ್ಮಾರ್ಥಕ ಸರ್ವನಾಮ. ಇಷ್ಟೇ ಇರೋದು, ಇಷ್ಟನ್ನು ನೆನಪಿಟ್ಕೊಳ್ಳಿ. ತಾದಿಂದ ಶುರುವಾಗುವಂಥದ್ದು. ಮುಂದೆ ಪ್ರಶ್ನಾರ್ಥಕ, ಪ್ರಶ್ನೆಯಿಂದ ಕೂಡಿದ ಎಲ್ಲ ಸರ್ವನಾಮಗಳನ್ನು ಪ್ರಶ್ನಾರ್ಥಕ ಸರ್ವನಾಮ ಅಂತ ಕರೀತಾರೆ. ಯಾಕೆ, ಯಾವುವು, ಯಾವುದು, ಏನು, ಯಾವಳು, ಯಾತರದ್ದು, ಯಾವೂರು, ಯಾಕಿಲ್ಲಿದೆ, ಯಾವಾಗ ಬಂದೆ, ಈ ಥರ ಎಲ್ಲ ನಾವು ಪ್ರಶ್ನೆ ಕೇಳ್ತೇವಲ್ಲ, ಅದನ್ನು ನಾವು ಪ್ರಶ್ನಾರ್ಥಕ ಸರ್ವನಾಮ ಅಂತ ಕರಿತೇವೆ. ನಿರ್ದೇಶಾತ್ಮಕ ಅಂದರೆ ಓ ಅಲ್ಲಿ, ಇಲ್ಲಿ ಹೀಗೆಲ್ಲ ನಾವು ಒಂದು ದಿಕ್ಕನ್ನು, ಒಂದು ಜಾಗವನ್ನು ಸೂಚಿಸಿ ಹೇಳುವಂಥದ್ದಕ್ಕೆ ನಾವು ನಿರ್ದೇಶಾತ್ಮಕ ಅಂತ ಹೇಳ್ತೇವೆ. ಅದು ಇಲ್ಲಿ ಇಲ್ಲದೇ ಇರೋದ್ರಿಂದ ನಾವು ಅದನ್ನು ಮತ್ತೆ ತರಗತಿಯಲ್ಲಿ ಇರ್ತಿದ್ರೆ ನಾನು ಅದನ್ನು ವಿವರಿಸ್ತಿದ್ದೆ. ಇಲ್ಲಿ ಇಲ್ ಇಲ್ಲದೇ ಇರೋದ್ರಿಂದ ನಾನು ಮತ್ತೆ ಹೇಳಿದ್ರೆ ಕೆಲವು ಮಕ್ಕಳು ಇಡೀ ಪುಸ್ತಕವನ್ನು ಹುಡುಕಾಡಿ ಹುಡುಕಾಡಿ ಮತ್ತು ನನಗೊಂದು ಇಪ್ಪತ್ತು ಸಲ ಫೋನ್ ಮಾಡ್ತಾರೆ. ಹಾಗಾಗಿ ಇಲ್ಲಿರುವಷ್ಟನ್ನೇ ನಾವು ಕಲ್ತ್ಕೊಳ್ಳೋಣ. ಮುಂದೆ ತರಗತಿ ಆರಂಭ ಆದರೆ ಆಗ ಮತ್ತೊಮ್ಮೆ ನಾನು ವ್ಯಾಕರಣ ಭಾಗವನ್ನು ನೇರವಾಗಿ ಮಾಡಬೇಕು, ಹೀಗೆ ಸ ಸರಿ ಹೋಗೋದಿಲ್ಲ ನನಗೂ ಕೂಡ. ಹಾಗಾಗಿ ಸದ್ಯಕ್ಕೆ ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಪುರುಷಾರ್ಥಕ ಸರ್ವನಾಮ ಇವುಗಳನ್ನು ಸರಿಯಾಗಿ ಮನದಟ್ಟು ಮಾಡ್ಕೊಳ್ಳಿ, ಕಲ್ತ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಈಗ ನೀವು ಮಾಡಬೇಕಾಗಿರೋದೇನು ಅಂದರೆ, ಇವತ್ತು ಇವತ್ತೇನು ಪ್ರತ್ಯೇಕವಾಗಿ ನಿಮಗೆ ನೋಟ್ಸ್ ಕಳಿಸದೇ ಇರುವುದನ್ನು ಗಮನಿಸಿ, ಓ ನಮಗೆ ಇವತ್ತು ಬರೀಲಿಕ್ಕಿಲ್ಲ ಅಂತ ಅಂದ್ಕೊಳ್ಬೇಡಿ. ಇಲ್ಲಿ ಇಲ್ಲಿಯವರೆಗೆ ಸೈದ್ಧಾಂತಿಕ ವ್ಯಾಕರಣ ಆಚೆ ಪುಟದಲ್ಲಿ ಇದೆಯಲ್ಲ, ಆ ಸೈದ್ಧಾಂತಿಕ ವ್ಯಾಕರಣದಿಂದ ಇಲ್ಲಿಯವರೆಗೆ ನೀವು ವ್ಯಾಕರಣ ಪುಸ್ತಕದಲ್ಲಿ ಬರಿಬೇಕು. ಆಮೇಲೆ ಪತ್ರಲೇಖನ ಹೇಗೆ ಅಂತ ನಾನು ಕಳೆದ ಸಲ ಹೇಳಿದ್ದೇನೆ, ಅದನ್ನು ನೀವು ಬರೆದಿಟ್ಕೊಂಡಿದ್ದೀರಿ ವ್ಯಾಕರಣ ಪುಸ್ತಕದಲ್ಲಿ ಅಂತ ಅಂದ್ಕೊಂಡಿದ್ದೇನೆ. ಪತ್ರಲೇಖನದ ಬಗ್ಗೆ ನಾವು ನಾನು ಕೆಲವು ಹೇಳ್ತೇನೆ ಏನು ಅಂತ. ಆಮೇಲೆ ಇಷ್ಟನ್ನು ನೀವು ವ್ಯಾಕರಣ ಪುಸ್ತಕದಲ್ಲಿ ಬರೀಬೇಕು. ಮುಂದಿನ ತರಗತಿಯಲ್ಲಿ ನಾನು ಇದಕ್ಕೆ ಸಂಬಂಧಪಟ್ಟ ಹಾಗೆಯೇ ನೋಟ್ಸನ್ನು ಮತ್ತೆ ಕಂಟಿನ್ಯೂ ಮಾಡ್ತೇನೆ, ಕೊಡ್ತೇನೆ. ಕೆಲವು ಉದಾಹರಣೆಗಳು, ಚಟುವಟಿಕೆಗಳನ್ನು ಕೊಡ್ತೇನೆ, ಅದನ್ನು ಬರ್ ಬರ್ಕೊಳ್ಬೇಕು. ಹಾಗಾಗಿ ಇವತ್ತೇ ನೀವು ಇಲ್ಲಿವರೆಗೆ ಬರೆದಿಟ್ಕೊಳ್ಳಿ, ಮುಂದಿನ ತರಗತಿಯಲ್ಲಿ ಚಟುವಟಿಕೆ ಕೊಡ್ತೇನೆ, ಅದು ನಿಮಗೆ ಪರೀಕ್ಷೆಗೂ ಕೂಡ ತುಂಬ ಉಪಯುಕ್ತ ಆಗ್ತದೆ.
ಮುಂದಿನ ವಿಡಿಯೋದಲ್ಲಿ ಪ್ರಬಂಧ ಹೇಗೆ ಬರೆಯೋದು ಅನ್ನೋದರ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡ್ತೇನೆ. ಬರೆಯುವ ಕೆಲಸ ನೀವೇ ಮಾಡಬೇಕು, ನಾನು ಮಾಡೋದಿಲ್ಲ. ಹೇಗೆ ಬರೀಬೇಕು ಅನ್ನೋದನ್ನು ಹೇಳ್ತೇನೆ. ನಾನು ಕೊಟ್ಟರೆ ಏನು ಮಾಡ್ತೀರಿ ನೀವು ಅಂದರೆ ಅದನ್ನು ಹಾಗೇ ಉರು ಹೊಡಿತೀರಿ, ಬೈಹಾಟ್ ಮಾಡ್ತೀರಿ, ಆ ಒಂದು ಅಕ್ಷರವೂ ವ್ಯತ್ಯಾಸ ಆಗದಾಗೆ ಬರೆದು ಬಿಡ್ತೀರಿ. ನಿಮ್ಮಲ್ಲಿರುವ ಕ್ರಿಯಾಶೀಲತೆ, ನಿಮ್ಮಲ್ಲಿರುವ ಯೋಚಿಸುವ ಗುಣ ಇಲ್ಲವೇ ಇಲ್ಲ ಅಂತ ಆಗಿಬಿಡ್ತದೆ. ಹಾಗಾಗಬಾರದು. ಹೋಗುವ ದಾರಿ ತೋರಿಸ್ತಾನೆ, ನಡೆಯುವ ಧೈರ್ಯ ನೀವು ಮಾಡಬೇಕು, ಆಯಿತಾ? ಮುಂದಿನ ವಿಡಿಯೋ ಗಮನಿಸಿ. ಶುಭವಾಗಲಿ.